ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗಿದ್ದು ಬ್ಲ್ಯಾಕ್ ಸ್ಯಾಂಡ್ ಬೀಚಿಗೆ. ಈ black sand beach ಇರೋದು ನಮ್ಮ ಕರ್ನಾಟಕದ ಕಾಶ್ಮೀರ ಆಗಿರುವಂಥ ಕಾರವಾರದಲ್ಲಿ. ಸೊ ಎಲ್ಲರೂ ಕೂಡ black sand beach ಬಗ್ಗೆ ಹೇಳುವಾಗ ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು. 2 to 3 ಮಂತ್ಸಿಂದನೂ ಪ್ಲ್ಯಾನ್ ಮಾಡ್ಕೊಂಡು ನನ್ನ ಕಸಿನ್ಸ್ ಜೊತೆಲ್ಲ ಹೇಳ್ತಾ ಇದ್ದೆ ಹೋಗಿ ಬರುವ ಅಂತ. ಸೊ ಫೈನಲಿ ಇವತ್ತು ನಾನು ಅವರೊಟ್ಟಿಗೆ ಹೋಗಿದ್ದೆ. ಮಾಚಳ್ಳಿ ಬಸ್ ಸ್ಟಾಪಿಗೆ ರೀಚ್ ಆದ್ವಿ ಅಂದರೆ ಅಲ್ಲಿಂದ 2 ಕಿಲೋಮೀಟರ್ ಅಂತ ತೋರಿಸುತ್ತೆ. ಹಾಗೆ ಅಲ್ಲಿಂದ ನಾವು ಮಾಜಳ್ಳಿ ಬೀಚ್ ಬಂದ್ವಿ ಅಂತ ಹೇಳಿದ್ರೆ, ಆ ಗುಡ್ಡ ದಾಟಿ ಹೋದರೆ ನಮಗೆ black sand beach ಕಾಣಿಸುತ್ತೆ. ಇಲ್ಲಿಂದ 20 ಮಿನಿಟ್ಸ್ ಏನೋ ನಡ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಹೇಗಿದೆ ಏನು ಅಂದ್ಕೊಂಡು ನೋಡುವ ಬನ್ನಿ. ಹಾಗೆ ಅಲ್ಲಿಂದ ಮೇಲೆ ಹತ್ತಾ ಹತ್ತಾ ನಮ್ಮ ಕೆಳಗಡೆ ನೋಡುವಾಗ ತಲೆ ಸುತ್ತಲಿಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಸೊ ಇಲ್ಲಿಂದ ಹೋಗುವಾಗ ತುಂಬಾ ಕೇರ್ಫುಲ್ಲಾಗಿ ಹೋಗಬೇಕು. ಒಬ್ಬರು ಹೋಗುವಷ್ಟು ಮಾತ್ರ ದಾರಿ ಇದೆ ಇಲ್ಲಿ. ಸೊ ನೋಡಿ ಹೇಗಿದೆ ಅಂದ್ಕೊಂಡು. ಹಾಗೆ ನಾವು ಒಂದು 10 ಮಿನಿಟ್ಸ್ ರೀಚ್ ಆದಾಗ ಫುಲ್ ಚಿಪ್ಗಳೇ ಸಿಗತ್ತೆ. ಆ ಚಿಪ್ಗಳ ಮೇಲೆ ನಡ್ಕೊಂಡು ಹೋಗುವಾಗ ನಮಗೆ ಅಲ್ಲೇ ಸ್ವಲ್ಪ ಬ್ಲ್ಯಾಕ್ ಸ್ಯಾಂಡ್ಗಳು ಕೂಡ ಕಾಣಿಸುತ್ತೆ ನೋಡಿ. ಇನ್ನು ಅಲ್ಲಿಂದ 10 ಮಿನಿಟ್ಸ್ ಮುಂದೆ ಹೋದರೆ ಫುಲ್ ನಮಗೆ ಬ್ಲ್ಯಾಕ್ ಸ್ಯಾಂಡ್ಗಳು ಕಾಣಿಸ್ತವೆ. ಇದಂತೂ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಬ್ಲ್ಯಾಕ್ ಸ್ಯಾಂಡ್ಗಳು ಹೇಗಾಗಿದ್ದಾವೆ ಅಂತ ಹೇಳೋದಾದರೆ, ಕೆಲವರು ಹೇಳ್ತಾರೆ ಬಸಾಲ್ಟ್ ಅನ್ನೋ ಕಲ್ಲುಗಳು ಸೇರ್ಕೊಂಡು ಈ ಥರ ಆಗಿದೆ ಅಂತ. ಇನ್ನು ಕೆಲವರು ಜ್ವಾಲಾಮುಖಿಗಳಿಂದ ಉತ್ಪತ್ತಿಯಾದಂಥ ಖನಿಜ ಲವಣಗಳು ಸೇರಿ ಈ ಥರ ಕಾಣಿಸುತ್ತೆ ಅಂದ್ಕೊಂಡು. ಹಾಗೆ ಈ ಬೀಚ್ಗೆ ತಿಲ್ಮಟ್ಟಿ ಬೀಚ್ ಅಂತಲೂ ಕರೀತಾರೆ. ಯಾಕಂದರೆ ಇಲ್ಲಿ ಕೊಂಕಣಿ ಮಾತಾಡೋದು ತುಂಬ. ಹಾಗಾಗಿ ಕೊಂಕಣಿ ವರ್ಡಲ್ಲಿ ತಿಳ್ಳಂದರೆ ಎಳ್ಳು ಅಂತ, ಹಾಗೆ ಮಟ್ಟಿ ಅಂದರೆ ಮಣ್ಣು ಅಂತ. ಈ ಸ್ಯಾಂಡ್ಗಳು ಎಳ್ಳಿನ ರೀತಿ ಕಾಣೋದ್ರಿಂದ ಇದಕ್ಕೆ ತಿಳ್ಮಟ್ಟಿ ಬೀಚ್ ಅಂತಲೂ ಕರೀತಾರೆ. ಹಾಗೆ ನಾವು ನಮ್ಮನೆ ಪುಟ್ಟ ಕಂದನ್ನು ಕರ್ಕೊಂಡು ಬಂದಿದ್ವಿ. ಅವನಂತೂ ಮಲ್ಕೋಬಿಟ್ಟಿದ್ದ. ಬಟ್ ಅವನದು ಇದು ಫಸ್ಟ್ ಬೀಚ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಫೋಟೋಗಳನ್ನು ತೆಗಿಬೇಕು ಅಂತ ಅವನನ್ನು ಎಬ್ಬಿಸಿದ್ವಿ. ಮೊದಲಿಗೆ ಸ್ವಲ್ಪ ಅಳ್ತಾ ಇದ್ದ, ನಂತರ 5 ಮಿನಿಟ್ಸ್ ಆಗಿದ್ದೆ ತುಂಬಾ ಎಂಜಾಯ್ ಮಾಡಿ ಸ್ಟಾರ್ಟ್ ಮಾಡ್ದ, ತುಂಬಾ ಖುಷಿಯಾಗಿದ್ದ. ಸೊ ಅವನಿಗೆ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸ್ಬಿಟ್ಟು ನಂತರ ಅವನದು ಕೆಲವೊಂದು ಫೋಟೋಗಳನ್ನೆಲ್ಲ ತಗೊಂಡ್ವಿ. ಹಾಗೆ ನಾವು ಕೂಡ ಸ್ವಲ್ಪ ಅಲ್ಲೇ ಎಂಜಾಯ್ ಮಾಡಿಬಿಟ್ಟು ನಂತರ 6:30 ಅನ್ನುವಾಗ ಅಲ್ಲಿಂದ ಹೊರಟ್ವಿ. ನೀವೇನಾದರೂ ಈ ಥರ ಪ್ಲ್ಯಾನ್ ಮಾಡೋದಾದರೆ ಇಲ್ಲಿ ಒಂದು ಸಲ ಆದರೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಬಟ್ ನೀವು ಬರುವಾಗ ನೀರಾಗಲಿ ಫುಡ್ಡಾಗಲಿ ನೀವೇ ತೊಗೊಂಡು ಬರಬೇಕು. ಇಲ್ಲಿ ಯಾವುದೇ ನಿಯರರ್ ಶಾಪ್ಗಳಿಲ್ಲ. ಸೊ ಇದಂತೂ ನನಗೆ ತುಂಬಾ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇನ್ನು ಇನ್ನಷ್ಟು ವಿಡಿಯೋಗಳಿಗೋಸ್ಕರ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you all.